ಕೇಳ್ತಾರೆ ಅಂತ ಪಥ್ಯ ಮಾಡು ಅಂದ್ರೆ. ಭವರೋಗ ವೈದ್ಯ ತಿಂಗಳಲ್ಲಿ 2 ದಿನ ಉಪವಾಸ ಮಾಡೋ, ಇನ್ನು 28 ದಿನ ಮೃಷ್ಟಾನ್ನ ಹಾಕ್ತೀನಿ ಅಂದ್ರೆ ಆ ದೇವರು ಹೇಳಿದ್ದಾನೆ ಅನ್ನೋ ಅರಿವು ಇಲ್ಲ ನಮಗೆ. ಹೀಗೆ ಬದುಕಿರೋದಲ್ಲಿ ಇವರು ಯಾರು ಗುರುಗಳಾಗ್ಲಿಕ್ಕೂ ಸಾಧ್ಯವಿಲ್ಲ. ತಾಯಿ ಅಲ್ಲ, ತಂದೆ ಅಲ್ಲ, ಅದು ದೈವವೂ ಅಲ್ಲ. ಸಂಸಾರದ ಬಿಡುಗಡೆಗೆ ಅನುವು ಮಾಡಿಕೊಡ್ಬೇಕು ಇವರೆಲ್ಲರೂ ಕೂಡ. ತಾರತಮ್ಯವನ್ನು ಹೇಳ್ತಾ ಬರ್ತಾ ಇದ್ದಾರಲ್ಲಿ. ಭೂತೇಶು ವಿರುದ್ಧ ಉದುತ್ತಮಾಯೇ ಸರೀಸೃಪಾಹ, ಮರಗಿಡಗಳೆಲ್ಲಕ್ಕಿಂತ ಅದಕ್ಕಿಂತ ಉತ್ತಮ ನಡೆದಾಡುವ ಸರೀಸೃಪಗಳು ಅಂತೆ ಝರಿಗಿರಿ ಓಡಾಡುತ್ತಲ್ಲ, ಅವು ಶ್ರೇಷ್ಠ. ಯಾಕಂದ್ರೆ ಮರ ಇದ್ದಲ್ಲೇ ಇರ್ಬೇಕಲ್ಲ. ಅವರು ಈ ಮರ ಸರೀಸೃಪಗಳಿಗಿಂತಲೂ ಕೂಡ ಜ್ಞಾನ ಇರುವಂತ ಗೋವುಗಳು ಇವುಗಳು ಶ್ರೇಷ್ಠ. ಜ್ಞಾನ ಇರುತ್ತೆ ಅವುಗಳಿಗೆ, ಗೋವುಗಳಿಗೆ ಬಹಳ ಜ್ಞಾನ ಇದೆ ಅಂತಾರಲ್ಲಿ. ಸುಬೋಧನಿಷ್ಠಾಹ, ಅವಕ್ಕಿಂತ ಮೇಲೆ ಮನುಷ್ಯರು ಶ್ರೇಷ್ಠ. ಅವರ ಮೇಲೆ ಗಂಧರ್ವರು, ಸಿದ್ಧರು, ದೇವತೆಗಳನ್ನ ಅನುಸರಣೆ ಮಾಡುವವರು, ಇವರೆಲ್ಲರೂ ಶ್ರೇಷ್ಠರಾಗಿದ್ದಾರಲ್ಲಿ. ಪುಟ್ಟ ಪುಟ್ಟ ದೇವತೆಗಳಿಗಿಂತ ಮೇಲೆ ಇಂದ್ರದೇವರು ಶ್ರೇಷ್ಠ. ದಕ್ಷಾದಿಗಳು ಬ್ರಹ್ಮ ಸುತಾಸ್ತಿ ಶ್ರೇಷ್ಠ, ಸನಕಾದಿಗಳು, ಇವರೆಲ್ಲರ ಜೊತೆಗೆ ಇಂದ್ರದೇವರು ಅತ್ಯಂತ ಶ್ರೇಷ್ಠರಾಗಿದ್ದಾರೆ. ಅವರ ಮೇಲೆ ಉಮೆ ಮಹಾರುದ್ರ ದೇವರು. ಆ ರುದ್ರದೇವರ ಮೇಲೆ ಅವರಪ್ಪ ಚತುರ್ಮುಖ ವಾಯುದೇವರು, ಅವರ ಮೇಲೆ ನಾನು ಶ್ರೇಷ್ಠ. ನನಗಿಂತ ಯಾರು ಶ್ರೇಷ್ಠ? ಬ್ರಾಹ್ಮಣರು ಶ್ರೇಷ್ಠ. ಅದಕ್ಕೆ ನನಗೆ ಬ್ರಹ್ಮಣ್ಯ ದೇವ ಅಂತ ದೇವಕ್ಕಿಂತ ಶ್ರೇಷ್ಠ ಅನ್ಕೊಂಡ್ಬಿಡೋದ. ಅರ್ಥಾತ್ ಬ್ರಾಹ್ಮಣರು ನನ್ನ ಪ್ರೀತ್ಯರ್ಥವಾಗಿ ಬದುಕಿದರೆ ನನಗೆ ಅತ್ಯಂತ ಪ್ರಿಯರು ಅಂತ ಇಷ್ಟೇ ಅರ್ಥ ಅಲ್ಲಿ. ನ ಬ್ರಾಹ್ಮಣೇ ತುಲಯೇ ಭೂತಮನ್ಯತ್ ಪಶ್ಯಾಮಿ ವಿಪ್ರಾತ್ ಕಿಮತಃ ಪರಂ ಯಸ್ಮಿನ್ ರುಭಿಃ ಸುಹುತಂ ಶ್ರದ್ಧಯ ಅಹಮಶ್ನಾಮಿ ಕಾಮಂ ನ ತಥಾ ಅಗ್ನಿಹೋತ್ರೇ. ಬ್ರಾಹ್ಮಣರ ಮುಖದಲ್ಲಿ ಚೆನ್ನಾಗಿ ತಿಂದು ಕೂತಿರಲ್ಲ. ಒಳ್ಳೆಯ ಬ್ರಾಹ್ಮಣರು ಅಂದರೆ ಜ್ಞಾನ ಇರುತ್ತೆ, ಹಿತಮಿತವಾದ ಆಹಾರದಲ್ಲಿ ಬದುಕಿರ್ತಾರೆ. ಅವರ ಬಾಯಲ್ಲಿ ಅವರಿಗೆ ಇಷ್ಟವಾದ ಆಹಾರವನ್ನು ಹಾಕಿದಾಗ ನನಗಾಗುವ ಪ್ರೀತಿ ಎಷ್ಟು ಅಂದರೆ, ಜಡವಾದ ಅಗ್ನಿಯಲ್ಲಿ ಹೋಮಿಸಿದರೆ ಅಷ್ಟು ಪ್ರೀತಿ ಆಗೋದಿಲ್ಲ. ಬಯಸರೇ ಬೈಕೊಡ್ಬೇಕಾ? ಅದಕ್ಕೆ ಅದು ಮಾಡಬೇಕು, ಅದು ಅತ್ಯಂತ ಶ್ರೇಷ್ಠ. ಅದು ಮಾಡಿಲ್ಲ ಅಂದರೆ ಅನ್ನ ತಿನ್ನಲಿಕ್ಕೆ ಯೋಗ್ಯವಾಗೋದಿಲ್ಲ.
ಅದು ಮಾಡ್ತಾನೆ. ಚಲಕ್ ಪ್ರತಿಮೆಗಳಲ್ಲಿ ಬ್ರಾಹ್ಮಣರಲ್ಲಿ ಒಳ್ಳೆ ಆಹಾರವನ್ನು ಹಾಕಿ ಸಂತೋಷ ಪಡ್ರಿ. ಸತ್ಯಧ್ಯಾನರು ಅದೇ ಮಾಡಿದ್ರು. ನಿಮ್ಗೆ ಕೇಳಿದ್ದೀರಿ ನೀವು. 39ನೇ ಇಸ್ವಿಯಲ್ಲಿ ಬೆಂಗಳೂರಲ್ಲಿ 2 ವರ್ಷ ಇಲ್ಲೇ ಇದ್ರು, ಪಾಠ ಪ್ರವಚನ ಮಾಡಿಕೊಂಡ್ರು ಸತ್ಯಧ್ಯಾನ. ಉತ್ತರಾದಿ ಮಠದ ದೊಡ್ಡ ಕಾಂಪೌಂಡು, ಈಗೆಲ್ಲ ಮನೆಗಳು ಕಟ್ಬಿಟ್ಟಿದ್ದಾರೆ, ಬರೀ ಬಟಾ ಬೇಲಲ್ಲಿ. ತ್ರಿಮತಸ್ಥ ಬ್ರಾಹ್ಮಣರಿಗೆ ಊಟ, ಎಲ್ಲರಿಗೂ ಒಂದಿಷ್ಟು ದಕ್ಷಿಣೆ ಯಥಾಯೋಗ್ಯವಾಗಿ 4 ಆಣಿ 8 ಆಣಿ 1 ರೂಪಾಯಿ ಆಗಿನ ಕಾಲದ್ದು. 39ನೇ ಇಸ್ವಿ ಆಗೋಯ್ತಲ್ಲ, 80 85 ವರ್ಷ ಆಗೋಯ್ತು ಅಲ್ವಾ ಆಲ್ಮೋಸ್ಟ್. ಮೃಷ್ಟಾನ್ನ ಹಾಕ್ತಕ್ಕಂಥ ಒಬ್ಬರು ಇವರು ಅಯ್ಯಂಗಾರ ಹೇಳಿದ್ರು, ನಾವೆಲ್ಲ ದಿನ ಊಟಕ್ಕೆ ಹೋಗ್ಬಿಡ್ತಾ ಇದ್ವಿ, ಅದು ಏನು ಸಾಮರ್ಥ್ಯ ಅವ್ರದ್ದು ಸತ್ಯಧ್ಯಾನರದು. ಆಗಿನ ಕಾಲದಲ್ಲಿ ನಾವು 1 ರೂಪಾಯಿ ದಕ್ಷಿಣೆ, ಬೆಳ್ಳಿಕಾಯಿಲ್ಲದು, 1 ರೂಪಾಯಿ ದಕ್ಷಿಣೆ ಕೊಟ್ಟಿಯಾರ್ರಿ ಸತ್ಯಧ್ಯಾನರು ನಮಗೆ. ವಿಜಯವಾಡದಲ್ಲಿ ಓದ್ಲಿಕ್ಕೆ ಕಳಿಸಿದ್ರು ನಮ್ಮ ಗುರುಗಳು, ಅಲ್ಲೂ ಸ್ಮರಣೆ ಮಾಡೋರು, ಏನು ಸ್ವಾಮಿಗಳಪ್ಪ ಅಂತ ಅವ್ರು ಎಲ್ಲಿಂದ ಬರಬೇಕು ಅಂತ. ವಿದ್ಯಾಮಾನ್ಯರ ಗುರುಗಳು ಅವ್ರಿಗೆ ಅಧ್ಯಕ್ಷ ಕೊಟ್ಟಿದ್ದೆ. ಇವತ್ತು ಪೂರ್ಣಪ್ರಜ್ಞ ವಿದ್ಯಾಪೀಠ ಎಲ್ಲ ಸತ್ಯಧ್ಯಾನರ ಇದೇ ಸಂಕಲ್ಪದ ತಪಸ್ಸಿನ ಫಲ ಅಲ್ವಾ. ಯಾರು ಪುಣ್ಯ ಮಾಡಿದ್ರು ಅಲ್ಲಿಗೆ ಹೊರಟೋಗುತ್ತೆ ಇಂಥವ್ರಿಗೆಲ್ಲ. ಪಾಪ ಮಾಡಿದ್ದೆಲ್ಲ ಕಲಿಗೆ ಹೋಗುತ್ತೆ. ಇಲ್ಲೆಲ್ಲ ತುಂಬಿಯಾರಲ್ಲ, ಪಿಶಾಚಿಗಳು ಗುಂಪೇ ಇದೆ ಈ ಏರಿಯಾದಲ್ಲಿ. ಅದು ಕಲಿಗೆ ಆನಂದ ಇವ್ರು ನೋಡಿ. ಸರಿ, ಬ್ರಾಹ್ಮಣರು ಗೋವು, ಇದು ಬಿಟ್ಟರೆ ಇನ್ನೇನು ಇಲ್ವಾ ನಿಮಗೆ? Bhagavata ಹೇಳತ್ ನೋಡಿ, ಯಾರು ಹೇಳಿದ್ರಪ್ಪ? ಸರ್ವಾಣಿ ಮಧ್ಯಜ್ಞತೆಯ ಭವದ್ಭಿಹಿ ಚರಾಣಿ ಭೂತಾನಿ ಸುತಾಧ್ರುವಾಣಿ ಸಂಭಾವಿತವ್ಯಾನಿ ಪದೇ ಪದೇವೋ ವಿವಿಕ್ತ ದೃಷ್ಟಿ ತದುತ ಅರ್ಹಣಂ ಮೇ. ಗೋವಿನಲ್ಲಿ ಬ್ರಾಹ್ಮಣರಲ್ಲಿ ಇದ್ದಾರೆ. ಒಂದು ಕಾಲದಲ್ಲಿ ಗೋವಿದೆಯಲ್ಲ ಕರೆನ್ಸಿ ಅದು. ಅರುಣಯ ಏಕಃ ಯನ್ಯ ಗವಾ ಸೋಮಂ ಕ್ರೀಣಾತಿ. ಸೋಮ ಅಂತ ಒಂದು ಬಳ್ಳಿ ಅದು ಯಾಗಕ್ಕೆ ಉಪಯೋಗಿಸ್ತಾರೆ. ಸೋಮಯಾಗ ಅಂತಾನೆ ಇರ್ತಾ ಇತ್ತು. ಸೋಮಯಾಜರು ಅಂತ ಕೇಳ್ತಿರಲ್ಲ ತೆಲುಗಲ್ಲೆಲ್ಲ ಆ ಪ್ರದೇಶದಲ್ಲಿ. ಇಂಥ ಗೋವನ್ನ ಕೊಟ್ಟು ಸೋಮಲತೆ ತೆಗೆದುಕೊಂಡು ಬಾ, ಅದೊಂದು ವ್ಯಾಲ್ಯೂ ಅದು ಹಿಂದಿನ ಕಾಲದಲ್ಲಿ. ಗೋವು ಎಲ್ಲಿದೆ ಇವತ್ತು? ಗೋವು ಹಂದಿಗಳು ಇಂಥದ್ದೇ ಹೆಚ್ಚು, ಅದೂ ಇಲ್ಲ ಬೆಂಗಳೂರಲ್ಲಿ, ತಿಂದು ಕೂತ್ಕೊಂಡ್ಬಿಡ್ತಾರೆ ಎಲ್ಲ. ನಾಯಿಗಳು ಹೆಚ್ಚಾಗ್ತಾ ಇದೆ ಅಷ್ಟೇ, ಕಚ್ಚುತ್ತೆ ಮಕ್ಕಳುಗಳನ್ನೆಲ್ಲ.
ಒಂದು ಕರೆನ್ಸಿ, ಇನ್ನೊಂದು ವಿಸ್ಡಮ್. ಬ್ರಾಹ್ಮಣ ಅಂದ್ರೆ ಜ್ಞಾನ ಅಂತ ಅರ್ಥ. ದುಡ್ಡು ಜ್ಞಾನ ಎರಡು ಕರೆನ್ಸಿ, ಎಕಾನಮಿ ಯಾವ ದೇಶದಲ್ಲಿ ಸರಿಯಾಗಿರುತ್ತೋ ಅಲ್ಲಿ ಬದುಕು ಚೆನ್ನಾಗಿರುತ್ತೆ. ಜ್ಞಾನವೂ ಇಲ್ಲ ಅಂದ್ರೆ, ದುಡ್ಡು ಇಲ್ಲ ಅಂದ್ರೆ, ನಮ್ಮ ದೇವರ ಅನುಗ್ರಹ ನೋಡಿ, 2 ವರ್ಷ ಕರೋನಾದಲ್ಲಿ ನಮ್ಮ ಎಕಾನಮಿ ಹೊಟ್ಟೋಗಿದೆ. ಸುಳ್ಳು ಸುಳ್ಳೇ 4 5 ಬಡ್ಕೊಂತಾರೆ, 3ಕ್ಕೆ ಬಂದೋಗಿದೆಯಂತೆ. ಅವ್ರು ಒಪ್ಪಲ್ಲ, ಅವರು ಕಳ್ಳರುಗಳು. ಅಮೇರಿಕನ್ಸ್ ಇದ್ದಾರಲ್ಲ, ಪಿಶಾಚಿಗಳವರು, ಯಾರು ಮೇಲಿರಬಾರ್ದು ಅಂತ ಅವ್ರಿಗೆ ಹೊಟ್ಟೆ ಉರಿ, ಹಾಳಾಗಿದ್ದಾರೆ, ಬುದ್ಧಿ ಬರಲ್ಲ ಅವ್ರಿಗೆ. ಇನ್ನೂ ಬೀಳಕ್ಕೆ ಏಟಿ ಅಂತ ಅವ್ರಿಗೆಲ್ಲ ದೇವರು ಕೊಟ್ಟ ಅಂದ್ರೆ. ಇದು ಎಲ್ಲಿಂದ ಆಯ್ತು? ಒಬ್ಬ ಪುಣ್ಯಾತ್ಮ ಪ್ರೈಮ್ ಮಿನಿಸ್ಟರ್ ಆಗಿದ್ದಕ್ಕೆ ಇದೆಲ್ಲ ಆಗ್ತಾ ಇದೆ. ದೇವರು ಕೊಡಿಸಿದ್ದಲ್ವಾ? ಈ ಕಾರಣದಿಂದ ಬೇರೆ ಅವರು ದುಃಖ ಪಡಬೇಕು ಅಂತಲ್ಲ, ಇವರಿಗೆ ಆದರ ಮಾಡಿ ಅಂತ ಹೇಳಿದ್ದಲ್ಲ. ಬ್ರಾಹ್ಮಣರು ಗೋವು ಮಿಕ್ಕ ಅವ್ರು ಸರಿಯಾಗಿದ್ರೆ ಮಿಕ್ಕವರೆಲ್ಲ ಸರಿಯಾಗಿರ್ತಾರೆ. ಅದೇ ಇಲ್ಲ ಅಂದ್ರೆ ಮಿಕ್ಕಿದ್ದೆಲ್ಲ ವ್ಯವಸ್ಥೆನೇ ಹಾಳಾಗಿ ಬಿಡುತ್ತೆ. ಸರ್ವಾಣಿ ಮಧ್ಯಟ್ಟತೆಯ ಭವದ್ಭಿಹಿ, ಸರ್ವರಲ್ಲೂ ನಾನಿದ್ದೇನೆ ಅಂತ ಆದರ ಮಾಡಬೇಕಪ್ಪ. ಚರಾಣಿ ಭೂತಾನಿ ಸುತಾ ಧ್ರುವಾಣಿ. ನೋಡಿ ಏನು ಮಾತು, ಭೇದ ದೃಷ್ಟಿ ಇರಬೇಕು. ಕಡೆಗೊಂದು ನಾಯಿ ಗ್ರಾಸವನ್ನು ಕೊಡಬೇಕು, ಗೋಗ್ರಾಸ ಇದ್ದ ಹಾಗೆ ಹೂವಿನ ಹಾರ ಹಾಕಿ ಕುಂಕುಮ ಹಚ್ಚಿ ಶುಲ್ಕ ಗ್ರಾಸ ಅಂತ ಕೊಟ್ಟು, ಶುಲ್ಕಾಂತರ್ಗತ ಯಾವುದೋ ದೇವರು ಪ್ರೀತನಾಗ್ಲಿ, ಇಲ್ಲಿ ಗವಾಂತರ್ಗತ ಗೋಪಾಲಕೃಷ್ಣ ಇದ್ದ ಹಾಗೆ ಹೇಳಬೇಕಾ? ಹಾಗಲ್ಲ. ನಾವು ಊಟ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಚೆಲ್ಲಬೇಕು, ನಾಯಿ ತಿನ್ಲಿ ಅಂತ. ಈಗ ನಾಯಿ ತಿನ್ನೋದೇ ಇಲ್ಲ, ಇನ್ನೇನೋ ತಿಂತಾ ಕೂತಿರುತ್ತೆ ಅವಳು.
ತಿನ್ನಲ್ಲ
ನಾವು ಬಲಿಹರಣ ಮಾಡಿರ್ತೀವಲ್ಲ, ಅನ್ನ ತಿನ್ನೋದಿಲ್ಲ, ಬಂದು ಹೀಗೆ ನೋಡ್ಕೊಂಡು ಹೋಗುತ್ತೆ. ಕಲಿಯುಗದ ನಾಯಿಗಳು ತಿನ್ಬಿಟ್ರೆ ಉದ್ಧಾರ ಆಗ್ಬಿಡುತ್ತಲ್ಲ ಅದು. ಇರ್ಲಿ, ಯಾವ ಕಾಲದಲ್ಲಿ ಎಂಜಿನ ನಾಯಿ ತಿಂತಾ ಇತ್ತಲ್ಲ, ಅಂತಹ ಕಾಲದಲ್ಲಿ ನಾಯಿ ತಿನ್ಲಿ ಅಂತ ಚೆಲ್ಲಿದ್ರೆ ಈ ಮಾತು ಇರ್ರೆಲೆವೆಂಟ್ ಆಗೋದಿಲ್ಲಲ್ಲ. ನ್ಯಾಯವೇ. ಕೆಲವರು ಊಟ ಮಾಡಿರ್ತಾರೆ, ಸ್ವಲ್ಪ ತಡವಾಗಿತ್ತು ಅಂದರೆ ಬೇಗ ಊಟ ಮಾಡೋ ಅಭ್ಯಾಸ ನೆಕ್ಬಿಟ್ಟು ಆ ಎಲೆಯನ್ನು ಒರೆಸಿದ್ರೂ ಅಷ್ಟು ಸ್ವಚ್ಛ ಆಗಿರೋದಿಲ್ಲ. ಇವ್ರು ಹಾಗೆ ನೆಕ್ಬಿಟ್ಟಿರ್ತಾರೆ, ಕೈಯೂ ನಕ್ಕಿ ಅದು ನಕ್ಕಿ, ಚಿತ್ರಾಹುತಕ್ಕೂ ಅಧಿಕಾರಿ ಇರೋದಿಲ್ಲ.
ಕೈನೂ ನೆಟ್ಬಿಟ್ಟಿರ್ತಾರೆ.
ಆ ಎಲೆ ಬಿಸಾಡಿದ್ರೆ ನಾಯಿ ಓಡ್ ಬಂದು ನಂದೇನಾದ್ರೂ ಪಾಲಿದೆಯಾ ನೋಡಿದ್ರೆ ಏನಿದೆ ಅಲ್ಲಿ ನೋಡಿದ್ಯಾ, ನೆಕ್ಕೋ ಕೆಲಸ ನಂದು, ನೀ ಮಾಡಿದ್ಯಾ ಅಂತ ನಾಯಿ ಕೈಯಲ್ಲಿ ಬೈಸ್ಕೊಂಬೋ ಹಾಗೆ ಊಟ ಮಾಡಬೇಡ, ಸ್ವಲ್ಪ ಚೆಲ್ಲು ಅಂತಾರೆ.
ವಿನಾಪಮಾನೇನ ಮಹಾವಿಮೋಹ ಕೃತಾಂತಪಾಶಾತ್ನ ವಿಮುಕ್ತುಮೀಷೇತ್. ನನ್ನಲ್ಲಿ ಈ ರೀತಿ ಪ್ರೀತಿಯನ್ನು ಮಾಡಲಿಲ್ವೋ ಅವನು ಬಚಾವ್ ಆಗೋದೇ ಇಲ್ಲ, ಮತ್ತೆ ಹುಟ್ಟೋದು ಸಾಯೋದು ಇದೆಲ್ಲ ಆಗಿಬಿಡುತ್ತಪ್ಪ ಅನ್ನೋ ಉಪದೇಶ ಕೊಟ್ಟು ಮಕ್ಕಳ ದೊಡ್ಡ ಮಗನಿಗೆ ರಾಜ್ಯವನ್ನು ಕೊಟ್ಟು, ಕಾಲಂಜರ ಪರ್ವತ ಅಂದರೆ ಕಾಲಂಜರ ಅಲ್ಲ, ಈಗೇನಂತಾರೆ ಈ ಕುಟಜಾಚಲ ಅಂತ ಕರೀತಾರೆ, ಅಲ್ಲಿ ಬಂದ್ಬಿಟ್ಟ. ಎಲ್ಲಿ ಇದ್ದಿದ್ದು ಪ್ರಯಾಗದಿಂದ ಹಿಡಿದು ಸ್ವಾಮಿ ವ್ಯಾಪ್ತ ಅವನು ಕೊಲ್ಲೂರು ಅಂತಾರಲ್ಲ, ಆ ಪ್ರದೇಶದಲ್ಲಿ ಮೈ ಮೇಲೆ ವಸ್ತ್ರವೇ ಇಲ್ಲದೆ ಇದ್ದುಬಿಟ್ಟ. ಪಂಚಮಲ ಧಾರಣಂ ಧರ್ಮ ಅಂತ ಭ್ರಮಿಸಿಕೊಂಡು ಬಿಟ್ರು ಶ್ವೇತಾಂಬರ ದಿಗಂಬರ ಇವರೆಲ್ಲ. ನಮಗೆ 21ನೇ ತೀರ್ಥಂಕರ ಯಾರಪ್ಪ ಅಂದ್ರೆ ಋಷಭದೇವ್ ಅಂತಾರವರು. ಒಂದು ಅಸುರ ಮತವನ್ನ ಪ್ರಚಾರ ಮಾಡಿಸ್ಬಿಟ್ಟ. ಅರ್ಹನ್ ಎಂಬವನು ಎಷ್ಟೋ ಕಾಲದ ನಂತರದಲ್ಲಿ ಬಂದ, ಅವನ ಶಿಷ್ಯ ಒಬ್ಬ ಬಂದ. ಅರ್ಹನ್ನಂದ, ವೃಷಭದೇವ ದೇವರು, ನಾನು ದೇವರು, ನಮೋ ಅರ್ಹಣಂತ ಅಂತ ಹಾಕಿರ್ತಾರಲ್ಲ. ಇವನ ಶಿಷ್ಯ ಯಾರ ಕ್ರಮು ಅಂತ, ಅವನಂತ ನೀವೆಲ್ಲ ದೇವ್ರು ಕಂಡ್ರು ಅಂದ್ಬಿಟ್ಟ. ದೆವ್ವಗಳನ್ನೆಲ್ಲ ದೇವರಂತ ಇಟ್ಬಿಟ್ಟ, ಸರ್ಟಿಫೈ ಮಾಡಿಬಿಟ್ಟ. ನಾರಾಯಣ. ಕಾಡುಗಿತ್ತಿನಲ್ಲಿ ಸುಟ್ಟು ಹೋದಂತೆ ವಿಡಂಬನೆ ಮಾಡಿಬಿಟ್ಟ ದೇವರು. ದೊಡ್ಡ ಮಗ ಭರತ ಬಹಳ ದೀರ್ಘಕಾಲ ರಾಜ್ಯಭಾರ ಮಾಡಿ 5 ಮಕ್ಕಳು ಅವನಿಗೆ, ಸುಮತಿ, ರಾಷ್ಟ್ರಭರತ ಇತ್ಯಾದಿಯಾಗಿ ಭೂತಾದಿರಿವಪ್ಪು ಭೂತ ಸೂಕ್ಷ್ಮಾಣಿ ಅಂತಾರಲ್ಲಿ. ಸಾವಿರಾರು ವರ್ಷವಾದ ಬಳಿಕ ಮಕ್ಕಳಿಗೆ ರಾಜ್ಯವನ್ನು ಬಿಟ್ಟು ಈ ಸಾಲಿಗ್ರಾಮ ಕ್ಷೇತ್ರ ಇದೆಯಲ್ಲ, ಅಲ್ಲಿ ತಪಸ್ಸಿಗೆ ಬಂದ, ತಪಸ್ಸು ಮಾಡಿಕೊಂಡಿದ್ದ. ಒಮ್ಮೆ ಪರೋರಜಾಹ ಸವಿತಃ ಜಾತವೇದಃ ವೇದಸ್ಯ ಗರ್ಭೋ ಮನಸೇದಂ ಜಜಾನ ಸ್ವರೇತಸಾದಃ ಪುನರಾವಿಶ್ಯ ಚಷ್ಟೆ ಹಂಸಂ ಗೃಧ್ರಾಣಂ ವೃಷಭಂ ಸಂಗೃಣೀಮಃ ಹಂಸಶುಚಿ ಸದ್ವಸೂರಂತರಿಕ್ಷ ಸದ್ಧೋತಾ ವೇದಿ ಸದತಿಥಿರ್ದುರೋಣಸತ್ ನೃಷದ್ವರಸಭೃತ ಸವ್ಯೋಮಸದಬ್ಜಾ ಗೋಜ ಋತಜ ಅದ್ರುಜ ಋತಂ ಬೃಹತ್. ಋಗ್ವೇದಗಳಿಗೆ ಬೃಹತ್ತಿಲ್ಲ.
18 ಶತಮಾನ.
ಹಂಸ ಮೊದಲು 18 ರೂಪಗಳ ಸಂಸ್ಥಾನವ ತಿಳಿದನು ದಿನದಿ, ಸಂಸೇವಿಸುವ ಮಹಾಪುರುಷರ ಪದ ಪಾಂಸವ ಧರಿಸಿ ಅಸಂಶಯನಪ್ಪುದೆ ಫಲವಿದು ಬಾಳುವುದಕ್ಕೆ. ಕಾಟಕದಲ್ಲಿ ಬರುತ್ತೆ, ಶ್ರಾದ್ದದಲ್ಲಿ ಇದನ್ನ ನಿಯಮೇನ ಹೇಳ್ತೀವಿ. ದೇವರ ಹಂಸ ನಿರ್ದೋಷ ಗುಣ ಪರಿಪೂರ್ಣ ಅಂತ ಅರ್ಥ ಅದಕ್ಕೆ. ಅವನು ದೋಷ ಬಿಟ್ಟಿದ್ದಾನೆ ಅಂತ. ಸಾರತ್ವ ಸದ್ಗುಣ ರೂಪತ್ವ ಹಂಸಃ. ಶುಚಿ ಸತ್ ಬಂದರು ನಮ್ಮ ಬಾಯಿದೇವರು, ಶುಚಿ ಅಂತ ಹೆಸರು, ಅಲ್ಲಿ ಯಾವಾಗಲೂ ಇರ್ತಾನೆ ಅಂತ ಅರ್ಥ. ಅದರಿಂದ ಪ್ರತಿಪಾದ್ಯವಾದ ರೂಪ ಇದೆ, ನಾಮ ಇದೆ, ಅವನು ನಿತ್ಯ ಮುಕ್ತನಾಗಿದ್ದಾರೆ. ಗೃಧ್ರಾಣ ಸಂಗುಣೀಮಹ, ಗೃಧ್ರರು ಅಂತ ನಮಗೆ ಹೆಸರು. ನಾವು ಗೃಧ್ರ ಅಂದ್ರೆ ಹದ್ದುಗಳು ಅಂತ. ಏನು ಹದ್ದು ಅಂದ್ರೆ ಏನು ಗೊತ್ತಾ? ಗೃಧು ಅಭಿಕಾಂಕ್ಷಾಯ, ಲೆಕ್ಕವಿಲ್ಲದಷ್ಟು ಆಸೆಯಲ್ಲೇ ಮುಳುಗಿರ್ತೀವಿ, ಈಡೇರೋದಿಲ್ಲ, ಅಳ್ತಾ ಕೂತಿರ್ತೀವಿ. ಅದಕ್ಕೆ ಗೃಧ್ರರು ಅಂತ. ಅದರಲ್ಲಿ ಒಂದೇ ಒಂದು ಆಸೆ ಇಟ್ಟರೆ ಚೆನ್ನಾಗಿರುತ್ತೆ, ಅದು ಬಿಟ್ಟು ಬೇಡದ ಆಸೆಗಳೇ ಹೆಚ್ಚಾಗ್ಬಿಡುತ್ತೆ. ಆ ಒಂದು ಆಸೆ ಯಾವುದು? ನೀನು ಪ್ರೀತನಾಗು ಅನ್ನೋ ಆಸೆ ಇದ್ದು ಬಿಟ್ರೆ ಬೇರೆ ಯಾವ ಆಸೆನೂ ಬೇಕಾಗಿಲ್ಲ, ತಾನಾಗೆ ಬಂದ್ಬಿಡುತ್ತೆ. ಅದು ಬಿಟ್ಟುಬಿಟ್ಟು ಲೌಕಿಕವಾದ ಆಮಿಷಗಳಲ್ಲೇ ಬಿದ್ದು ಹೋದ್ರೆ ಅದು ಸಿಗೋದಿಲ್ಲ, ದೇವರ ಅನುಗ್ರಹದಿಂದ ವಂಚಿತರಾಗಿ ಬಿಡ್ತೇವಲ್ಲಿ ಅಂತ ಹೇಳಿ ಈ ರೀತಿ ಅನುಸಂಧಾನ ಮಾಡ್ತಾ ಇದ್ದಾಗ ಆ ಗಂಡಕಿ ನದಿಯಲ್ಲಿ ಮುಳುಗಿ ಮೇಲೆದ್ದು ಇದನ್ನು ಚಿಂತನೆ ಮಾಡ್ತಾ ಇದ್ದ. ಒಂದು ತುಂಬು ಗರ್ಭಿಣಿ ಜಿಂಕೆ ಬಾಯಾರಿ ಹರಿಯುವ ತೊರೆಯ ನೀರನ್ನು ಕುಡಿತಾ ಇತ್ತು. ಒಂದು ಹುಲಿಯ ಗರ್ಜನೆ ಕಿವಿಗೆ ಬಿದ್ದಿದೆ. ಭೀತಳಾದ ಹೆಣ್ಣು ಜಿಂಕೆ ಪ್ರಾಣ ಉಳಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಹಾರಿದೆ. ತುಂಬು ಗರ್ಭಿಣಿ ಆದ್ರಿಂದ ಆಯ ತಪ್ಪಿ ಬಿದ್ದು ಹೊಟ್ಟೆ ಒಡೆದು ಆ ಮಗು ತೊರೆಯಲ್ಲೇ ಹರಿದುಕೊಂಡು ಬಂದಿದೆ. ತೊಳ್ಕೊಂಬಂತು, ನೋಡ್ತಾ ಇದ್ರು, ತಾಯಿ ಸತ್ತೋಯ್ತು. ಈ ಮಗುವನ್ನು ಬಿಟ್ಟುಬಿಟ್ರೆ ಭೂತದಯವೇ ಇಲ್ಲದೆ ಹೋಗುತ್ತಲ್ಲ ಅಂತ ಹೇಳಿ ಕರುಣೆಯಿಂದ ಮೃತಮಾತರಮಿತ್ತಾಶ್ರಮ ಪರಯಮನಯತು, ತನ್ನ ಆಶ್ರಮಕ್ಕೆ ಕರ್ಕೊಂಡು ಚಕ್ರವರ್ತಿ ಭಟರುಗಳಿಗೆ ಯಾರಿಗೂ ಹೇಳಿರ್ಬೋದು, ಅದನ್ನು ಬೆಳೆಸ್ತಾ ಹೋದ, ಬೆಳೀತಾ ಹೋಯ್ತು. ಇದಕ್ಕೆ ಇವ್ರ ಮೇಲೆ, ಈ ಜಿಂಕೆ ಮೇಲೆ ಅಭಿಮಾನವೂ ಹೆಚ್ಚಾಗ್ತಾ ಹೋಯ್ತು. ಕಡೆಗೆ ಅನುಷ್ಠಾನ ದಿನೇ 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 ಕಡಿಮೆ ಆಯಿತು. ಎಲ್ಲಿಗೆ ಹೋಯ್ತು ಅನುಷ್ಠಾನ? ಎಲ್ಲೋ ಹೋಯ್ತು. ಯಾತಕ್ಕೋಸ್ಕರ ಇದ್ದೇನೆ ಅನ್ನೋದೇ ಗೊತ್ತೇ ಮರ್ತೋಯ್ತು ಅವ್ರಿಗೆ.
ಒಂದು ದಿನ ಜಿಂಕೆ ಮರಿ ಕಾಣಿಸ್ತಿಲ್ಲ. ಅಯ್ಯೋ ದೇವರೇ, ಈ ಜಿಂಕೆ ಎಲ್ಲಿ ಹೊಟ್ಟೋಯ್ತಪ್ಪ? ನನ್ನ ಮುದ್ದು ಜಿಂಕೆಯ ಚಿಹ್ನೆ ಅಲ್ವಾ ಚಂದ್ರನಲ್ಲಿರೋದು, ಅದನ್ನು ರಕ್ಷಣೆ ಮಾಡೋದು ನಿನ್ನ ಕರ್ತವ್ಯ ಅಲ್ವಾ ಅಂತ ಹೀಗೆಲ್ಲ ಬೀಳ್ತಾ ಇದೆ. ಏನೇನೋ ಮನಸ್ಸಿನಲ್ಲಿ ಜಿಂಕೆಯ ವಿರಹದಿಂದ ಜ್ವರ ಬಂದು ಹೋಯಿತು, ಹೆಚ್ಚಾಗಿ ಬಿಡ್ತು ಆ ಜ್ವರ. ಜ್ವರ ಅಧಿಕವಾಗಿ ಇನ್ನೇನು ಸಾಯಬೇಕು. ಬಂಧುರಿವ ಅನುಶೋಚಂತಂ ಪಾರ್ಶ್ವೇ ಸ್ಥಿತಂ. ಸಾಯ್ತಾ ಇದ್ದವ್ರ ಮುಂದೆ ಬಂಧುಗಳೆಲ್ಲ ಅಳ್ತಾ ಇರ್ತಾರೆ, ನೀವು ಹೋಗ್ಬಿಟ್ರೆ ಗತಿ ಏನು ಅಂತ. ಚಿಕ್ಕ ವಯಸ್ಸಿನವ್ರು ಹೋದ್ರೆ ನೀನು ಸಂಪಾದನೆ ಇಲ್ಲದೆ ಹೋಗುತ್ತೆ ಅಂತ. ಬಹಳ ವಯಸ್ಸಾದವರು ಹೋದರೆ ಸ್ವಲ್ಪ ಸಂತೋಷ, ಈಗಾದರೂ ಹೋದ್ರಲ್ಲ ಅಂತ ನಾನಾ ಬಗೆಯಾಗಿರುತ್ತೆ. ಅಳದೇ ಇದ್ರೆ ಸಮಾಜ ಏನನ್ನತ್ತೆ ಅಂತ ಕೂಡ ಆ ವಿಚಾರವೂ ಇರುತ್ತೆ. ಅದನ್ನ ನೋಡ್ತಾ ಪ್ರಾಣ ಬಿಟ್ಟರು. ಇವರು ಜಿಂಕಿಯಾಗೆ ಹುಟ್ಟುಬಿಟ್ರು. ಜಿಂಕೆಯನ್ನು ನೋಡುತ್ತಾ ಪ್ರಾಣ ಬಿಟ್ಟಿದ್ದಕ್ಕೆ ಜಿಂಕೆ ಜನ್ಮವೇ ಬಂದು ಹೋಯಿತು. ದೇವರಂತಾರೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂತಮೇ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಾಃ. ಯಾವ ಭಾವ ಯಾವ ಚಿತ್ರ ಸಾಯುವ ಕಾಲದಲ್ಲಿ ತಲೆ ಇರುತ್ತೋ ಜನ್ಮಾಂತರದಲ್ಲಿ ಅದೇ ಸಚ್ಚಿದಾನಂದ ಮೂರ್ತಿಯ ವಿಚಾರ ತಲೆ ತುಂಬಿ ತುಳುಕ್ಬಿಟ್ರೆ ಜನ್ಮಾಂತರದಲ್ಲಿ ಅವನು ಅದೇ ದಾರಿ ಹಿಡಿದು ಮೋಕ್ಷಕ್ಕೆ ಹೋಗಿಬಿಡ್ತಾನೆ. ದೇವರ ವಿಚಾರ ತಲೆಯಲ್ಲಿ ಇರೋದು ಕಷ್ಟ. ಕಾಮನ ಬಾಧೆಯ ತಾಳಲಾರದೆ ಕಂಡ ಕಾಮಿನಿಯರ ಕೂಡಿ ನೇಮನಿಷ್ಠೆಯ ಬಿಟ್ಟು ನಿನ್ನನ್ನು ಪೊಗಳದೆ ಪಾಮರನಾದೆನೋ ಹಯವದನ. ಆವ ರೀತಿಯಿಂದ ನೀಯನ್ನ ಸಲಹುವಿ ಶ್ರೀ ವಿಭುಹಯವದನ. ಈ ವಿಧ ಭವದಲ್ಲಿ ಎಷ್ಟು ಬವಣೆ ಪಟ್ಟೆ ತಾವರೆ ದಳನಯನ ಹಯವದನ. ಇದು ರಾಜರ ರಚನೆ. ಇದು ನಮ್ಗಳು ಹೇಳ್ಕೊಳ್ಳಿಕ್ಕೆ. ಪಾಪೋಹಂ ಪಾಪಕರ್ಮಾಹಂ ಬ್ರಹ್ಮದೇವರು ಹೇಳಿದ್ದು. ನೀವು ಹೇಳ್ಕೊಂಡ್ರು ಅಂದ್ರೆ ಬ್ರಹ್ಮದೇವರೇ ನೋಡಿದ್ರ ಪಾಪ ಮಾಡಿದ್ದಾರೆ ಅಂದ್ರೆ ಅವ್ರಿಗೆಲ್ಲಿಂದ ಪಾಪ ರೀ?
ಆ ದೇಹವನ್ನು ಬಿಟ್ಟರು ಜಿಂಕೆ ಜನ್ಮವನ್ನು. ಹೀಗೆಲ್ಲ ಅನುಸ್ಮೃತ ಸ್ವಪೂರ್ವ ಜನ್ಮಾವಲಿ ಅಂತಿದೆ. ಅದಕ್ಕೆ ಹೇಳಿದೆ ಈ ಮಾತನ್ನ. ಶುಷ್ಕ ಪರ್ಣ ತೃಣವೀರುಧಾ ವರ್ತಮಾನ ಮೃಗತ್ವ ನಿಮಿತ್ತ ಅವಸಾನಮೇವ ಗಣಯನ್ ಮೃಗ ಶರೀರಂ ತೀರ್ಥೋದಕ ಕ್ಲಿನ್ನಂ ಉತ್ಸಸರ್ಜ. ಮೃಗದೇಹವನ್ನು ಕೂಡ ಬಿಟ್ಟು ಬಿಟ್ಟಿದ್ದಾರಲ್ಲಿ. ಅದು ಹೋದ ಮೇಲೆ ಕಡೆ ದೇಹ ಚರ್ಮ ಶರೀರೇಣ ವಿಪ್ರತ್ತಂ ಗತಮಾಹು. ಅಥ ಕಸ್ಯಚಿತ್ ದ್ವಿಜವರಸ್ಯ ಅಂಗಿರ ಪ್ರವರಸ್ಯ ಶಮ ದಮ ತಪಸ್ವಾಧ್ಯಾಯ ಅಧ್ಯಯನ ತ್ಯಾಗ ಸಂತೋಷ ತಿತಿಕ್ಷಾ ಪ್ರಶ್ರಯ ವಿದ್ಯಾ ಅನಸೂಯ ಆತ್ಮಜ್ಞಾನಾನುಯುಕ್ತಸ್ಯ ಆತ್ಮ ಸದೃಶ ಶ್ರುತ ಶ್ರೀ ಶೀಲಾಚಾರ ಗುಣಾಃ ನವಸೋದರಿಯ ಅಂಗಜ ಬಭೂವು. 9 ಗಂಡು ಮಕ್ಕಳು ದೊಡ್ಡ ಹೆಂಡತಿಯಲ್ಲಿ, ಮತ್ತೊಂದು ಹೆಂಡತಿಯಲ್ಲಿ ಒಂದು ಗಂಡು ಒಂದು ಹೆಣ್ಣು. ಆ ಕಡೆ ಮಗುವೇ ಭರತ. ರಮಾನಾರಾಯಣರ ಮಗನಾಗಿ ಹುಟ್ಟಿ ಜಿಂಕೆಯನ್ನು ನೋಡ್ತಾ ಪ್ರಾಣ ಬಿಟ್ಟಿದ್ದಕ್ಕೆ ಜಿಂಕೆಯಾಗಿ ಹುಟ್ಟಿ ಈಗ ಕಡೆ ಇನ್ನು ಮುಂದೆ ಜನ್ಮ ಇಲ್ಲ. ಚರ್ಮ ಶರೀರೇಣ ವಿಪ್ರತ್ತಂ ಗತಮಾಹು. ಬೆಳೀತು ಎಲ್ಲರಿಗೂ ಮಾಡಿದಂತೆ 15 ಸಂಸ್ಕಾರಗಳಾಯಿತು. ಸಮಾವರ್ತನ ತನಕ ಆಯಿತು. ವಿವಾಹಕ್ಕೆ ಹೆಣ್ಣು ಕೊಡ್ತಾರೆ ಅವರಿಗೆ? ಪೂರ್ಣವಾಗಿ ಅಂತರ್ಮುಖಿಯಾಗಿ ಪರಮಾತ್ಮನನ್ನು ಕಾಣ್ತಾ ಇರೋದ್ರಿಂದ ಹಾಗೆಯೇ ಇದ್ದು ಬಿಟ್ಟಿದ್ದಾರಲ್ಲಿ. ತಂದೆ ಉಪನಯನ ಮಾಡಿದ್ರಲ್ಲ, ಮಾಡಿದ್ರೆ ಮಾಡಬೇಕು, ಬಿಟ್ಟರೆ ಬಿಡ್ಬೇಕು. ಸಂಧ್ಯಾವಂದನೆ ಮಾಡೋದು ದೇವರನ್ನು ಇಲ್ಲಿ ಕಾಣಲಿಕ್ಕೆ. ಅವರು ಯಾವಾಗಲೂ ದೇವರು ಕಾಣ್ತಾನೆ ಇರೋದ್ರಿಂದ ಅಗತ್ಯ ಬೀಳೋದಿಲ್ಲಲ್ಲ. ಇವನೇನಪ್ಪ ಹೀಗೆ ಹುಟ್ಟಿದ್ದಾನೆ ಅಂತ ಇವನ ಚಿಂತೆಯಲ್ಲಿ ಆ ತಂದೆ ಪ್ರಾಣ ಬಿಟ್ಬಿಟ್ಟ ಮೇಲೆ ಇನ್ನು ಅಣ್ಣಂದ್ರು ಅತ್ತಿಗೆಯರು ಮನೆ ಕೆಲಸ. ದ್ವಿಪದ ಪಶುಭಿ ಉನ್ಮತ್ತ ಜಡ ಬಧರೆ ಇತ್ಯಭಿಭಾಷ್ಯಮಾಣ ತದನು ರೂಪಮೇವ ಕರೋತಿ. ಎರಡು ಕಾಲಿನ ಪಶುಗಳು, ದೊಡ್ಡ ಆಚಾರ ಮಗ, ಏನಿಲ್ಲ, ಸಂಧ್ಯಾವನಿಲ್ಲ, ಏನಿಲ್ಲ, ಚೆನ್ನಾಗಿ ತಿಂತಾನ್ರಿ, ದುಡಿಸ್ಕೊಳ್ರಿ, ಬರೀ ಊಟಕ್ಕೆ ಕರೆದು ಬಿಡಬೇಡ್ರಿ ಅಂತ ಹೇಳಿ ವಿಷ್ಟಿತೋ ವೇತನತೋ ವಾ ಯಾಂಛಯ ಯದೃಚ್ಛಯ ಉಪಸಾದಿತ ಮಲ್ಪಂ ಬಹು ಮೃಷ್ಟಂ ತದನ್ನಂ ಅಭ್ಯವಹರತಿ ಪರಂ ನೇಂದ್ರಿಯ ಪ್ರೀತಿ ನಿಮಿತ್ತಂ. ಇಂದ್ರಿಯ ಪ್ರೀತಿ ಉದ್ದೇಶ ಇಲ್ಲ, ಏನು ಹಾಕಿದ್ರು ತಿನ್ಬೇಕು, ಹಾಕ್ಲಿಲ್ಲ ಅಂದ್ರೆ ಇಲ್ಲ. ಹೀಗಿದ್ರು ಅವರು.
ಎಲ್ಲರೂ ಇಷ್ಟು ತಿರಸ್ಕಾರ ಮಾಡ್ತಾ ಇದ್ರಲ್ಲ, ನೋವಾಯ್ತಾ? ಸನ್ಮಾನ ನಮ್ಮ ತಪಸ್ಸನ್ನು ಹಾಳು ಮಾಡುತ್ತೆ, ಅವಮಾನ ತಪೋವೃದ್ಧಿಕರ ರೀ. ಮನದಿಂದ ಅಭಿಮಾನ ಪುಟ್ಟುವುದು, ಮನದಿಂದ ತಪಹಾನಿಯಾಗುವುದು. ಮಾನಿ ದುರ್ಯೋಧನಗೆ ಹಾನಿಯಾಯಿತು ಅನುಮಾನವಿಲ್ಲ, ಮಾನಾಪಮಾನ ಸಮಗೆ ಅಪಮಾನವಾದರೆ ಒಳ್ಳೇದು. ಪುರಂದರದಾಸರು ನೋಡಿ, ಉದಾಹರಣೆ, ಧ್ರುವರಾಜರಿಗೆ ಚಿಕ್ಕಮ್ಮ ಅಪಮಾನ ಮಾಡಿದ್ಲು, ದೇವರ ದರ್ಶನ ಆಗ್ಬಿಡ್ತು ಅಲ್ವಾ? ನಾವು ಸನ್ಮಾನ ಮಾಡಿಸ್ಕೊಂಡ್ರೆ, ಯಾರನ್ನ ತಿರಸ್ಕಾರ ಮಾಡಿದ್ರೆ ಆ ವ್ಯಕ್ತಿ ನನ್ನ ಹೀಗೆ ಅವಮಾನ ಮಾಡ್ದ, ಅವ್ನು ಹಾಳಾಗಿ ಹೋಗ್ಲಿ ಅನ್ಕೊಂಡೇ ಕೂತಿರ್ತಾರೆ. ನಾವು ಯಾವ ಸನ್ಮಾನವನ್ನು ಅಪೇಕ್ಷಿಸದೆ ಬದುಕಿದರೆ ಧನ್ಯರಾಗಿ ಬಿಡ್ತೀವಿ, ಅದು ತಪಸ್ಸಾಗಿ ಬಿಡುತ್ತಲ್ಲಿ. ಫಲ ಕಾಯ್ಲಿಕ್ಕೆ ಕೂಡಿಸ್ಬಿಟ್ಟಿದ್ರು ಈ ಪುಣ್ಯಾತ್ಮರಣ್ಣ. ಕಲ್ಲು ಬಿಲ್ಲು ಅಂತಿರುತ್ತಲ್ಲ, ಕ್ಯಾಟ್ಲಿ ಬಿಲ್ ಅಂತ, ಅಲ್ಲೇ ಇಟ್ಟು ಕೂತಿದ್ರು. ಮೃಗ ವರಾಹಾರಿಭ್ಯ ಸಂರಕ್ಷ್ಯಮಾಣಂ ಅಂಗಿರ ಪ್ರವರಸುತಮ ಪಶ್ಯನ್. ಒಬ್ಬ ಶೂದ್ರ ದೊರೆ ತನಗೊಂದು ಮಗುವಾದರೆ ಮತ್ತೊಂದು ಮಗುವನ್ನು ಬಲಿ ಕೊಡ್ತೇನೆ ಅಂತ ಹರಕೆ ತಗೊಂಡಿದ್ದ. ಯಾವುದೋ ಪುರುಷ ಪಶು ಸಿಕ್ಕಿತ್ತು, ಈ ಕುದುರೆಯನ್ನು ಬಿಡ್ತಾರಲ್ಲ, ಯಾವುದನ್ನೇ ಬಲಿ ಕೊಡುವ ಮೊದಲು ಸ್ವಲ್ಪ ಹೊತ್ತು ಬಿಡ್ತಾರೆ. ಅಮಾವಾಸ್ಯೆ ಕತ್ಲು ಓಡೋಡೋದು, ಅಡ್ರೆಸ್ ಇಲ್ಲದೆ ಹೋಗ್ಬಿಟ್ಟ ಅವನು, ಬುದ್ಧಿ ಇತ್ತು ಅವನಿಗೆ. ಇವ್ರಿಗೂ ಇದೆ ಬುದ್ಧಿ, ಲೌಕಿಕ ಬುದ್ಧಿ ಏನಿಲ್ಲ, ಪರಮಾತ್ಮನಲ್ಲೇ ಲಗ್ನವಾದ ಮನಸ್ಸು ಇವರದ್ದು. ನೋಡಿದ್ರು ಅವನು ಹೋಗ್ಬಿಟ್ಟಲ್ಲಪ್ಪ, ನಮ್ಮನ್ನು ಕೊಂದಾಕ್ಬಿಡ್ತಾನೆ ರಾಜ ನೋಡಿದ್ರೆ ಈ ವ್ಯಕ್ತಿ ಕಂಡ್ರು, ಏ ಬಲವಾಗಿದ್ದಾನೋ ಇವನ್ ತೊಗೊಂಡು ಹೋಗೋಣ, ಬಲಿ ಯೋಗ್ಯ ಅಂತ ಹೇಳಿ ಬದ್ಧ್ವಾ ರಶನಯ ಚಂಡಿಕಾ ಗೃಹ ಮುಕುಲಿನ್ಯು ಮುದಾ ವಿಕಸಿತ ಮದನಾಹ ಎಡೆಮುರಿ ಕಟ್ಟಿ ಕರ್ಕೊಂಬಂದು ಸ್ನಾನ ಮಾಡಿಸಿ ಕೆಂಪು ಬಟ್ಟೆ ಉಡಿಸಿ ಕಣಗಲೆ ಮಾಲೆ ಹಾಕಿ ದೊಡ್ಡ ಎಲೆ ಹಾಕಿ ಲಾಸ್ಟ್ ಸಪ್ಪರ್ ಅಂತಾರಲ್ಲ, ಫೈನಲ್, ಎಷ್ಟು ತಿಂತೀಯೋ ತಿನ್ಬಿಡು ಅಂತ ಬಡಿಸ್ತಾ ಹೋದ್ರು. ಒಂದು ಬೇಡ ಅನ್ನಲಿಲ್ಲ, ಹಾಕಿದ್ದೆಲ್ಲ ತಿಂದ್ರು ಇವರು. ಏನಪ್ಪ ಅಲ್ಲ ಆಹಾರ ಮುಗ್ದೋಗ್ತಾ ಇದೆ, ನೀವು ಸಾಕು ಅಂತ ಇಲ್ಲಲ್ಲೋ, ಸಾಯೋರ್ಗೆ ಊಟ ಸೇರುತ್ತೆ ಅಲ್ರಿ. ಈ ಹುಚ್ಚು ಅನ್ಕೊಂಬಿಟ್ರು, ಈ ಇವರುಗಳು ಹುಚ್ಚು, ಜ್ಞಾನಿಗಳು ಇವರು ಗೊತ್ತಿಲ್ಲ. ಹುಚ್ಚು ಹಿಡಿಯಿತು ನನಗೆ, ಅಚ್ಯುತನ ಹುಚ್ಚು ಹಿಡಿಯಿತು, ಅದು ಹಿಡಿದು ಬಿಟ್ಟಿದೆ.
ಕೂಡಿಸಿ ಎಲ್ಲ ಆದ ಮೇಲೆ ಕರ್ಕೊಂಡ್ಬಂದು ವಧಾಸ್ಥಾನದಲ್ಲಿ ಆ ಖಡ್ಗವನ್ನು ಝಳಪಿಸಿ ಎತ್ತಿದ ಆ ಶೂದ್ರ ರಾಜ. ಭೃಶಮ ವರ್ಷ ರೋಷಾವೇಶ ರಭಸ ವಿಲಸಿತ ಭ್ರುಕುಟಿ ವಿಟಪ ಕುಟಿಲ ದಂಷ್ಟ್ರ ಅರುಣೇಕ್ಷಣ ಆಟೋಪ ಅತಿ ಭಯಾನಕ ವದನಂ ಹಂತು ಕಾಮೇ ವೇದಂ ಮಹಟ್ಟಹಾಸಂ ಅತಿ ಸಂಭ್ರಮೇಣ ವಿಮುಂಚಂತಿ ತತಮುತ್ಪತ್ಯ ಪಾಪೀಯಸಾಂ ದುಷ್ಟಾನ ತೇನೈವಾಸನ ವಿವೃಕ್ತ ಶೀರ್ಣಾತ್ ಗಲಾತ್ ಸ್ರವಂತಂ ಅಸೃಗಾಸನಂ ಅತ್ಯುಷ್ಣಂ ನಿಪೀಯ ಮದವಿಹ್ವಲ ಲೋಚೇಸ್ತದಾಂ ಸ್ವಪಾರ್ಶ್ವರೇ ಸಹ ಜಗೌ ನನರ್ತತ ಶಿರಕ್ಕಂದುಕ ಲೀಲಯ. ಒಳಗೆ ಯಾವುದೋ ಗ್ರಾಮದೇವತೆ ಕೂತಿದ್ದಲ್ಲ, ಭದ್ರಕಾಳಿ ಅಂತಾರೆ ಇಲ್ಲಿ. ನಮ್ಮ ದುರ್ಗೆ ಅಂತ ಅರ್ಥ ಮಾಡ್ಕೋಬಾರ್ದು. ಯಾಕೆ ಅಂದ್ರೆ ಇವನನ್ನು ಬಲಿ ಕೊಡಬೇಕು ಅಂತ ಖಡ್ಗವನ್ನು ಎತ್ತಿದ್ರೆ ಅವಳಿಗೆ ದೇಹ ಸುಳ್ಳಿಕ್ಕೆ ಶುರು ಆಯ್ತಂತೆ. ಭಾಗವತೋತ್ತಮರನ್ನ ಬಲಿ ಕೊಡ್ತೀರಾ ಅಂತ ಸಿಡಿದೆದ್ದು ಬಂದು ಖಡ್ಗ ಕಿತ್ಕೊಂಡು ರಾಜನ ಕತ್ತನ್ನ ಕತ್ತರಿಸಿ ಹಾಕಿ ನರ್ತನ ಮಾಡ್ತಾ ಇದ್ರಲ್ಲ, ಅವರ ಪರಿವಾರ ಎಲ್ಲ ನಿರ್ನಾಮ ಆಗ್ಬಿಡ್ತು, ಸ್ಮಶಾನ ಪ್ರಾಯವಾಗಿ ಬಿಟ್ಟಿದೆ. ಏವಮೇವ ಖಲು ಮಹದಭಿಚಾರಾತಿಕ್ರಮ ಕಾರ್ಸ್ನೇನ ಆತ್ಮನೇ ಫಲತಿ. ಇದು ಹೇಳಿದಾಗಲೇ ನಂಗೊಂದು ನೆನಪಾಗತ್ತೆ, ಇದು ತಂದೆಗೆ ಚೆನ್ನಾಗಿ ಗೊತ್ತು. ರಾಮಣ್ಣಾಚಾರ್ಯ ಸ್ವಾಮಿಗಳು ಅಂತ
ಮುಳುಬಾಗಲು ಮುಳುಬಾಗಲು
ಮುಳುಬಾಗಿಲು ಅವರು ಹೊಳವಿನಲ್ಲೇ ಅವರು ಇವ್ರ ಬಳಗ ಅವ್ರಿಗೆ ಯಾರೋ ಕೆಲವು
ಇವ್ರ ಬಳಗ ಆಗಲ್ಲ.
ನಿಮ್ಮ ತಾತ ಆಗ್ಬೇಕಲ್ವ?
ತೊಂದರೆ ಕೊಟ್ಟರು.
ನಿಮ್ಮ ತಾತ ತಾನೆ?
ನಮ್ಮ ತಾತ ಆಗ್ಬೇಕು, ನಿಮ್ಗೆಲ್ಲ ಬಳಗಾನೆ ಅವರು.
ನಿಮ್ಮ ತಾತ ತಾನೆ, ತಾಯಿ ತಂದೆ ತಾನೆ ಅದು.
ಹೌದು, ಅವ್ರನ್ನ
ಹ್ಞೂ, ನಮ್ಮ ಅಜ್ಜಿ ಸೋದರ ಭಾವ.
ಅದೇ ಅವ್ರಿಗೆಲ್ಲ ತೊಂದರೆ ಕೊಡಬೇಕು ಅಂತ ಹೊರಟವರು. ಏನೇನಾಯ್ತು ನಿಮ್ಗೆಲ್ಲ ಗೊತ್ತಿದೆ. ಅವ್ರು ದೇವ್ರು ಕಂಡವ್ರು ಅವರು, ನಮ್ಗೆ ವಿಶ್ವಾಸ ಇದೆ.
ಪ್ರೇಕ್ಷಾಂತಿಗಳು.
ಅವರು ನಮ್ಮ ತಾಯಿನ, ನಮ್ಮ ತಂದೆ ಸ್ವಲ್ಪ ಕಪ್ಪು, ಆರ್ಫನ್ ಚೈಲ್ಡು. ಅವರ ಅಪ್ಪ ಅಮ್ಮ ಇಬ್ಬರೂ ಇರಲಿಲ್ಲ. ಮೊದಲು ತಾಯಿ, ಆಮೇಲೆ ಅಪ್ಪ ಹೊಟ್ಟೋದ್ರು ನಮ್ಮ ತಂದೆಗೆ. ಅವ್ರಿಗೆ ಸಾಕಿ ಬೆಳೆಸಿ ಮುಂಜೈ ಮಾಡಿ ನಮ್ಮಮ್ಮನ ಕೊಟ್ಟಿದ್ದಾರೆ. ಅಗತ್ಯ ಇತ್ತ ಅವ್ರಿಗೆ. ಅವರು ಶ್ರೀಮಂತರಾಗ, ಇವರು ತಬ್ಬಲಿ ಮಗು, ಏನು ಕೊಡ್ತಾರೆ ಅವರು? ಉತ್ತರ ಮಾಡಿದವರು, ಇವರೆಲ್ಲ ವ್ಯಾಸರ ಮಾಡಿದವರು. ನಮ್ಮ ಅಜ್ಜಿ ಅವರೆಲ್ಲ ಕೊಡಬೇಡಪ್ಪ, ಮದುವೆ ಆಗಿ 4 ಜನಕ್ಕೆ ಸೌಟ್ ಇಟ್ಕೋಬೇಕು ನಮ್ಮ ಮಗಳನ್ನ ಅಂತ. ಇಲ್ಲ, ಅವ್ರಿಗೆ ಕೊಡ. ಆದರೆ ಇವತ್ತು ನಮ್ಮ ತಾಯಿ ತಂದೆ ಇದರಲ್ಲಿ ಬಂದವರು ಒಂದು 32 ಜನ ಮಹಾಪಂಡಿತರಿದ್ದಾರೆ, ನಾನು ನನ್ನ ಬಿಟ್ಟು. ಒಟ್ಟಿನಲ್ಲಿ ಸುಧಾಮಂಗಳ ಸಮಗ್ರ ಪರಿಚಯ ಕೊಟ್ಬಿಟ್ಟಿಯಾರೆಲ್ಲ. ಯಾಕೆಂದರೆ ರಾಮಣ್ಣಾಚಾರ್ಯ ಅನುಗ್ರಹದ ಫಲ. ಅಂಥವ್ರಿಗೆ ತೊಂದರೆ ಕೊಟ್ಟರೆ ಏನಾಗುತ್ತೆ? ಕಾರ್ತ್ನೇಯನ ಆತ್ಮನೇ ಫಲತಿ ನವಾಯೇ ತದ್ವಿಷ್ಣು ದತ್ತ ಮಹದದ್ಭುತಂ ಯನ್ ಅಸಂಭ್ರಮ ಸ್ವಶಿರಚ್ಛೇದನ ಆಪತಿದೇಪಿ.
ತನ್ನ ತಲೆಯನ್ನು ಕತ್ತರಿಸ್ಬೇಕು ಅಂತ ಬಂದ್ರೆ ನಿರಾತಂಕವಾಗಿ ಕೂತಿದ್ರಲ್ಲ, ಹೂವಿನ ಹಾರ ಹಾಕಿದ್ರೆ ಹೇಗೆ ಅಂತ ಹಾಕಿ ಕೂತಿದ್ರಲ್ಲ, ದೇವರು ಮಾಡಿದ ಅನುಗ್ರಹ ಅದು ಅಂತ ಅವ್ರ ಸುದ್ದಿಗೆ ಹೋಗಬಾರ್ದು. ದೊಡ್ಡ ದೊಡ್ಡ ಜ್ಞಾನಿಗಳ ಸುದ್ದಿಗೆ ಹೋದ್ರೆ ಹೇಗ್ರಿ ಅಂತ ಉದ್ಗಾರ ತೆಗೆದು, ಇವ್ರ ಮಹಿಮೆ ಇನ್ನೂ ಇದೆಯಪ್ಪ, ನಾಳೆ ಹೇಳ್ತೀನಿ ಅಂತ ರಘುಗುಣ ಮಹಾರಾಜರನ್ನು ಉದ್ಧಾರ ಮಾಡಿದ್ದು. ನಾಳೆ ಯಥಾ ಪ್ರಕಾರ 8:30ಗೆ, ಇವತ್ತು ಸ್ವಲ್ಪ ಸರಿಯಾಗಿ ಬಂದೆ, ನಾಳೆನೂ ದೇವರು ಕರ್ಕೊಂಡ್ ಬರಬಹುದು.
ಆಗಲಿ, ಖಂಡಿತ. ನಿಮ್ಮನ್ನು ಕರ್ಕೊಂಬರ್ತಾರೆ, ನಮ್ಮನ್ನು ಕರ್ಕೊಂಬರ್ತಾರೆ.
ನಾರಾಯಣ.